ಹೆಲೋ ಎವ್ರಿವನ್, ನಲವತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಅಂತರುಷ್ಣಕ ಮತ್ತು ಬಹಿರುಷ್ಣಕ ಕ್ರಿಯೆಗಳು ಯಾವುವು? ಪ್ರತಿಯೊಂದಕ್ಕೂ ಒಂದು ಉದಾಹರಣೆಯನ್ನ ಕೊಡಿ ಅಂತ ಅವರು ಪ್ರಶ್ನೆ ಈ ರೀತಿಯಾಗಿದೆ. ಸೊ ಅಂತರುಷ್ಣಕ ಕ್ರಿಯೆ ಅಂದ್ರೆ ಏನಂತ ಅರ್ಥ ಮಾಡ್ಕೊಂಡಿದೀವಿ ನಾವು? ಯಾವ್ದಾದ್ರೂ ರಾಸಾಯನಿಕ ಕ್ರಿಯೆ ಮುಂದುವರ್ಕೊಂಡು ಹೋಗೋದಿಕ್ಕೆ ಹೊರಗಡೆಯಿಂದ ಶಾಖವನ್ನ ಕೊಟ್ರೆ ಅಥವಾ ಶಕ್ತಿ, ಯಾವುದೇ ರೀತಿಯ ಶಾಖ ಶಕ್ತಿ ಇರಬಹುದು ಅಥವಾ ವಿದ್ಯುತ್ ಶಕ್ತಿ ಇರಬಹುದು, ಆ ಸೂರ್ಯನ ಬೆಳಕು ಒಂದು ಆಕರ ಆಗಿರತ್ತೆ. ಈ ರೀತಿಯ ಶಕ್ತಿಗಳನ್ನ ನಾವು ಹೊರಗಡೆಯಿಂದ ನಾವು ಕೊಟ್ರೆ ಅಂತಹ ಕ್ರಿಯೆಗಳನ್ನ ನಾವೇನಂತ ಹೇಳ್ತೀವಿ? ಅಂತರುಷ್ಣಕ ಕ್ರಿಯೆ ಅಂತ ಹೇಳ್ತೀವಿ. ಯಾಕೆ ಅಂತ ಅಂದ್ರೆ ಅಲ್ಲಿ ಶಕ್ತಿಯ ಹೀರಿಕೆ ಆಗ್ತಾ ಇದೆ. ರಾಸಾಯನಿಕ ಕ್ರಿಯೆ ನಡೆಯೋದಿಕ್ಕೆ ಆ ಶಕ್ತಿಯ ಹೀರಿಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಅಂತರುಷ್ಣಕ, ಒಳಗಡೆ ತಗೊಳ್ತಾ ಇರೋದಕ್ಕೆ ಅದು ಅಂತರುಷ್ಣಕ ಕ್ರಿಯೆ ಆಗಿರತ್ತೆ. ಅದಕ್ಕೆ ಉದಾಹರಣೆ ಅಂತ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಒಂದು ಪ್ರತಿವರ್ತಕ ವಿಭಜನೆಯನ್ನ ಹೊಂದಿ ನಮಗೆ ಕ್ಯಾಲ್ಸಿಯಂ ಆಕ್ಸೈಡ್ ಆಗಿ ಒಂದು ಉತ್ಪನ್ನ ದೊರೆಯುತ್ತೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಇನ್ನೊಂದು ಉತ್ಪನ್ನವಾಗಿ ದೊರೀತಾ ಇದೆ. ಇದು ಅಂತರುಷ್ಣಕ ಕ್ರಿಯೆಗೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ನಾವು ಶಾಖವನ್ನ ಕೊಡ್ತಾ ಇರೋದಕ್ಕೆ ಇಲ್ಲಿ ಆ ಬಾಣದ ಗುರುತಿನ ಕೆಳಗ ಕೆಳಗಡೆ ಅಥವಾ ಮೇಲ್ಗಡೆ ಎಲ್ಲಾದ್ರೂ ನಾವು ಶಾಖ ಅಂತ ಬರಿಬೇಕು ಅಥವಾ ಸೂರ್ಯನ ಬೆಳಕು ಅನ್ನೋದನ್ನ ಬರಿಬೇಕು. ಅದರ ಅರ್ಥ ನಾವು ಕ್ರಿಯೆಗೆ ಹೊರಗಡೆಯಿಂದ ಶಾಖವನ್ನ ಕೊಡ್ತಾ ಇದ್ದೀವಿ ಅನ್ನೋದು ಅರ್ಥ ಆಗಿರತ್ತೆ. ಇನ್ನು ಬಹಿರುಷ್ಣಕ ಕ್ರಿಯೆ ಯಾವುದು ಅಂತ ಕೇಳಿದ್ದಾರೆ. ಸೊ ಬಹಿರುಷ್ಣಕ ಕ್ರಿಯೆ ಅಂತರುಷ್ಣಕ ಕ್ರಿಯೆಯ ವಿರುದ್ಧವಾದಂತಹ ಕ್ರಿಯೆ. ಹಾಗಿದ್ರೆ ಏನಂತ ಅರ್ಥ ಮಾಡ್ಕೋಬಹುದು ಮಕ್ಕಳೇ ನಾವಿಲ್ಲಿ ಬಹು ಬಹಿರುಷ್ಣಕ ಕ್ರಿಯೆಯನ್ನ? ಕ್ರಿಯೆ ನಡೆಯುವಾಗ ಶಾಖದ ಬಿಡುಗಡೆ ಆದ್ರೆ, ಅಂದ್ರೆ ಕ್ರಿಯೆನೇ ವಾತಾವರಣಕ್ಕೆ ಶಾಖವನ್ನ ಬಿಟ್ಟು ಕೊಟ್ರೆ ಅಂತಹ ಕ್ರಿಯೆಗಳನ್ನ ನಾವು ಬಹಿರುಷ್ಣಕ ಕ್ರಿಯೆ ಅಂತ ಹೇಳ್ತೀವಿ. ಬಹಿರ್ ಅಂದ್ರೆ ಹೊರಗಡೆಗೆ. ಸೊ ಅಲ್ಲಿ ಶಾಖ ಹೊರಗಡೆಗೆ ಹೋಗ್ತಾ ಇದೆ, ಬಿಟ್ಟು ಹೋಗ್ತಾ ಇದೆ ಕ್ರಿಯೆ ನಡೆಯುವಾಗ, ಅದಕ್ಕೆ ಅದು ಬಹಿರುಷ್ಣಕ ಕ್ರಿಯೆ ಆಗಿರತ್ತೆ. ಸೊ ಅದರ ವಾಕ್ಯಗಳನ್ನ ನಾವು ಈ ರೀತಿಯಾಗಿ ನೋಡಬಹುದು. ಇಲ್ಲಿ ಆ ನೀವಿಲ್ಲಿ ವಾಕ್ಯವನ್ನ ಗಮನಿಸಬಹುದು. ರಾಸಾಯನಿಕ ಕ್ರಿಯೆಯಲ್ಲಿ ಶಾಖವು ಸುತ್ತಮುತ್ತಲಿನ ಪ್ರದೇಶಕ್ಕೆ ಬಿಡುಗಡೆಯಾದ್ರೆ ಅಂತಹ ಕ್ರಿಯೆ ಬಹಿರುಷ್ಣಕ. ಅದಕ್ಕೆ ಉದಾಹರಣೆ ಯಾವುದು? ಕಾರ್ಬನ್ ಮತ್ತೆ ಆಕ್ಸಿಜನ್ ಎರಡು ಪರಸ್ಪರ ಸಂಯೋಗವನ್ನ ಹೊಂದಿ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಉತ್ಪತ್ತಿ ಆಗತ್ತೆ. ನಾವು ಸಂಯೋಗ ಕ್ರಿಯೆಗೂ ಇದು ಉದಾಹರಣೆಯಾಗಿ ನಾವು ನೋಡಬಹುದು. ಅದೇ ರೀತಿ ಸಂಯೋಗದ ಜೊತೆಯಲ್ಲಿ ಇಲ್ಲಿ ಸ್ವಲ್ಪ ಶಾಖ ಬಿಡುಗಡೆ ಆಗ್ತಾ ಇರೋದಕ್ಕೆ ಇದನ್ನ ನಾವು ಬಹಿರುಷ್ಣಕ ಕ್ರಿಯೆಗೆ ಒಂದು ಉದಾಹರಣೆಯಾಗಿಯೂ ತಗೊಳ್ಬಹುದು.